ನಮಸ್ತೆ ಕನ್ನಡಿಗರೇ, ನೀವು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದರೆ ಅಥವಾ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದ್ಕೊಂಡಿದ್ರೆ ಯಾವತ್ತೂ ಈ ಒಂದು ವಿಷಯನ ನೆನಪಲ್ಲಿಡಿ. ನಿಮ್ಮ ಇನ್ವೆಸ್ಟ್ಮೆಂಟ್ ಪ್ರತಿ ಸಲನೂ ಒಂದು ಗೋಲ್ ಮೇಲೆ ಇರಬೇಕು. ಗೋಲ್ ಅಂದರೆ ಒಂದು ಗುರಿ. ಯಾವುದೇ ಒಂದು ವಿಷಯಕ್ಕೆ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತಿರೋದು, ಅದು ನೀವು ಒಂದು ಕಾರ್ ತಗೊಳ್ಳೋದಾಗಿರ್ಬೋದು, ಒಂದು ಮನೆ ತಗೊಳ್ಳೋದಾಗಿರ್ಬೋದು, ಯಾವುದೇ ಒಂದು ಗೋಲ್ ಆಗಿರ್ಬೋದು, ಆ ಗೋಲ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ. ಆ ಗೋಲ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡುವಾಗ ನಿಮಗೆ ಅದ್ರ ಮೇಲೆ ತುಂಬ ತುಂಬಾ ರೆಸ್ಪಾನ್ಸಿಬಿಲಿಟಿ ಬರುತ್ತೆ. ಆ ರೆಸ್ಪಾನ್ಸಿಬಿಲಿಟಿಯಿಂದಾಗಿ ನಿಮ್ಮ ಖರ್ಚು ವೆಚ್ಚಗಳನ್ನು ನೀವು ಸರಿಯಾಗಿ ನೋಡ್ಕೊಳ್ತೀರಿ. ಅದೇ ರೀತಿ ಇನ್ನೂ ಹೆಚ್ಚು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ನಿಮಗೆ ಮೋಟಿವೇಶನ್ ಕೊಡುತ್ತೆ. ಅದೇ ರೀತಿ ಗೋಲ್ ಇಲ್ಲದೆ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ನಿಮಗೆ ರೆಸ್ಪಾನ್ಸಿಬಿಲಿಟಿ ಇರಲ್ಲ. ನೀವೇನು ಅನ್ಕೊಂತೀರಾ, ಈ ತಿಂಗಳು ಇನ್ವೆಸ್ಟ್ಮೆಂಟ್ ಮಾಡಿಲ್ಲ ಅಂದರೆ ಪರವಾಗಿಲ್ಲ, ನೆಕ್ಸ್ಟ್ ಮಂತಿಂದ ಪುನಃ ಮಾಡ್ತೀನಿ ಅಂತ ಅನ್ಕೊಂತೀರಿ. ಹಾಗಾಗಿ ನಿಮ್ಮ ಇನ್ವೆಸ್ಟ್ಮೆಂಟ್ ಅಲ್ಲೇ ನಿಂತು ಹೋಗುತ್ತೆ. ಸೊ ಹಾಗಾಗಿ ಗೋಲ್ ಬೇಸ್ಡ್ ಇನ್ವೆಸ್ಟ್ಮೆಂಟಿಂದ ತುಂಬ ಪ್ರಯೋಜನಗಳಿವೆ. ನನ್ನ ಹತ್ರ ಬರೋ ಎಲ್ಲ ಕ್ಲೈಂಟ್ಸ್ಗೂ ನಾನು ಗೋಲ್ ಬೇಸ್ಡ್ ಇನ್ವೆಸ್ಟಿಂಗೇ ಮಾಡಿಸ್ತೀನಿ. ಯಾಕಂದರೆ ಅದು ಹೇಳ್ದಷ್ಟು ಸುಲಭ ಇಲ್ಲ. ಫಾರ್ ಎಕ್ಸಾಂಪಲ್, ಈಗ 2 ವರ್ಷದ ನಂತರ ಒಂದು ಕಾರ್ ತೊಗೋಬೇಕು ಅಂತ ಅಂದ್ಕೊಂಡಿರ್ತೀವಿ. ಆದರೆ ನಮಗೆ ಕಾರ್ ತಗೊಳ್ಳೋ ಅಗತ್ಯ ಒಂದು ವರ್ಷದೊಳಗೆ ಬಂದುಬಿಟ್ರೆ ನಮ್ಮ ಹತ್ರ ಅಷ್ಟು ಹಣ ಇರಲ್ವಲ್ಲ, ಆವಾಗ ಏನು ಮಾಡಬೇಕು? ಸೊ ನಾವು ಅದನ್ನೆಲ್ಲ ಇವ್ಯಾಲ್ಯುವೇಟ್ ಮಾಡಿಕೊಂಡು ಒಂದು ಗೋಲ್ ಮಾಡಿ ಆ ಗೋಲ್ ಮೇಲೆ ನಾವು ಇನ್ವೆಸ್ಟ್ಮೆಂಟ್ ಮಾಡಬೇಕು. ಸೊ ಇದರಿಂದಾಗಿ ನಿಮ್ಮ ಎಮರ್ಜೆನ್ಸಿ ಫಂಡ್ ಸೆಟ್ ಆಗುತ್ತೆ, ನಿಮ್ಮ ಗೋಲ್ ಸೆಟ್ ಆಗುತ್ತೆ, ನಿಮ್ಮ ಹತ್ರ ಬೇರೆ ಏನೆಲ್ಲ ಪರ್ಸನಲ್ ಫೈನಾನ್ಸ್ ಇದೆ ಅದೆಲ್ಲ ಸೆಟ್ ಆಗುತ್ತೆ, ನಿಮ್ಮ ಕ್ಯಾಶ್ ಫ್ಲೋ ನೀವು ಅರ್ಥ ಮಾಡ್ಕೊಳ್ತೀರಿ, ಎಷ್ಟು ಖರ್ಚು ಮಾಡ್ಬೋದು, ಎಷ್ಟು ಉಳಿಸ್ಬೋದು ಅನ್ನೋ ಒಂದು ಪ್ಲ್ಯಾನ್ ಮಾಡ್ಕೊಳ್ತೀರಿ. ನಿಮ್ಮ ಪ್ರತಿ ಒಂದು ಹಣಕಾಸಿನ ಒಂದು ವಿಷಯದಲ್ಲಿ ನೀವು ಪರ್ಫೆಕ್ಟಾಗಿ ಮುಂದೆ ಹೋಗ್ತಾ ಇರ್ತೀರಿ. ಸೊ goal based investing ಇವತ್ತಿನ ಟಾಪಿಕ್. ನಾನು ನಿಮ್ಮ Harshith Shetty, MFI registered mutual fund distributor. ನನ್ನ ವಾಟ್ಸಪ್ ಚಾನಲ್ ಸೇರಬೇಕಂತಿದ್ರೆ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಆ ಲಿಂಕ್ ಕ್ಲಿಕ್ ಮಾಡಿ ನನ್ನ ವಾಟ್ಸಪ್ ಚಾನಲ್ ಜಾಯ್ನ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.